ವೆಂಕಟೇಶ್ವರ ಚಾನಲ್ಗೆ ಸ್ವಾಗತ. ನೋಡಿ, ನಾನು ಈಗ ಕಷ್ಟ ನಿವಾರಣೆಗೆ ಇಷ್ಟಾರ್ಥ ಸಿದ್ಧಿಗೆ ಅಕ್ಷಯ ಪಾತ್ರೆ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೋಡ್ಕೊಳ್ಳಿ. ಫಸ್ಟಿಗೆ ಶ್ರೀಕಾರ ಬರಬೇಕು. ಯಾವುದೇ ಹಾಕಲಿ ರಂಗೋಲಿ, ಫಸ್ಟಿಗೆ ಶ್ರೀಕಾರ ಬರಬೇಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಮತ್ತು ಸೇಮ್ ಕೆಳಗಡೆ ಒಂದು,
Since mobile data is turned off, you'll have to turn on Wi-Fi and connect to a network first.
ಎರಡು, ಮೂರು, ನಾಲ್ಕು. ನೋಡಿ ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೋಡಿ, ಮೇಲಿಂದ ಕೆಳಕ್ಕೆ. ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಅಕ್ಷಯ ಪಾತ್ರೆ ರಂಗೋಲಿ. ನೋಡಿ, ಇದು ಕೆಳಗಲಿಂದ ಮೇಲಕ್ಕೆ. ಏನು ಕಷ್ಟ ಏನಿಲ್ಲ ಫ್ರೆಂಡ್ಸ್. ನೋಡಿ, ಎಷ್ಟು ಸುಲಭವಾಗಿದೆ. ನೀವೇ ಹಾಕ್ತಾ ಹೋದರೆ ನಿಮ್ಗೆ ಎಷ್ಟು ಈಸಿಯಾಗಿ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಅಕ್ಷಯ ಪಾತ್ರೆ ರಂಗೋಲಿ. ಇದನ್ನು ಹಾಕಿ ಶ್ರೀಕಾರ ಹಾಕಬೇಕು, ಶ್ರೀ ಹಾಕಬೇಕು ನಾಲ್ಕು ಕಡೆ. ನೋಡಿ ಫ್ರೆಂಡ್ಸ್, ಇದನ್ನು ದೇವ್ರ ಮನೆಯಲ್ಲಾದರೂ ದೇವ್ರ ಮನೆಯಲ್ಲಿ ಹಾಕಬೇಕು, ಇಲ್ಲಾಂದರೆ ಅಲ್ಲಲ್ಲಿ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಿಬಿಟ್ಟು ಸಕ್ಕರೆ ಅಥವಾ ಹಾಲು ಏನೋ ನಿಮ್ಮ ಶಕ್ತಿಯಾರ ಅನ್ಸ ಇದ್ದದ್ದು ನೈವೇದ್ಯ ಮಾಡಿ. ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಮನೆ ಇಲ್ಲದವರು ಮನೆ ಅಂದ್ಕೊಂಡು ಹಾಕಕ್ಕೆ ಸ್ಟಾರ್ಟ್ ಮಾಡಿದರೆ ಮನೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಇವು ಐದು ಬರಬೇಕು ಫ್ರೆಂಡ್ಸ್. ನೋಡಿ, ಐದು ಬಂದಿದ್ದಾವೆ. ಒಂದು, ಎರಡು, ಮೂರು, ಎರಡು, ಮೂರು, ನಾಲ್ಕು, ನೋಡಿ ಐದು. ಇಷ್ಟೇ ಇದು. ನೋಡಿ, ಶ್ರೀಕಾರ ಬರಬೇಕಿದ್ರೆ ಇಷ್ಟೇ ಅಂದ್ಕೊಂಡು ಸ್ಟಾರ್ಟ್ ಮಾಡಿದರೆ ವರ್ಷದೊಳಗೆ ಮನೆ ಆಗೇ ಆಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಇಷ್ಟೇ. ನೋಡಿ, ಮೇಲೆ ಪದ್ಮ ಹಾಕಬೇಕು ಇದಕ್ಕೆ, ಮತ್ತು ಶಂಖ ಚಕ್ರ ಕೂಡ ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಬಲಕ್ಕೆ ಶಂಖ, ಎಡಕ್ಕೆ ಚಕ್ರ. ನೋಡಿ, ಮೇಲೆ ಶ್ರೀಕಾರ. ನೋಡಿ, ಅರಿಶಿನ ಕುಂಕುಮ ಎಲ್ಲದಕ್ಕೂ ಹಾಕಬೇಕು ಫ್ರೆಂಡ್ಸ್. ನೋಡಿ, ಇಷ್ಟೇ ಇದು ಅಂದ್ಕೊಂಡು ಸ್ಟಾರ್ಟ್ ಮಾಡಿದರೆ ಒಂದು ವರ್ಷದೊಳಗೆ ಮನೆ ಆಗುತ್ತೆ. ಇದು ಅಕ್ಷಯ ಪಾತ್ರೆ, ಯಾವತ್ತೂ ಬಡತನ ಬರಲ್ಲ, ನಮ್ಮ ಮನೆ ಅಕ್ಷಯ ವೃದ್ಧಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಇದು. ನೋಡಿ, ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ರಿಲೇಟಿವ್ಸಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ.